ನೀರನ್ನು ಯಾವ ಬೇಕಾದ್ರೂ ಕುಡಿಬೋದು. ಕೆಲವು ಕಡೆ 45 ನಿಮಿಷ ಆದಮೇಲೆ ಕುಡಿ, ಊಟದ ಮಧ್ಯೆ ಕುಡಿಬೇಡ, ಊಟಕ್ಕೆ ಮೊದಲು ಕುಡಿಬೇಡ, ತಪ್ಪು ತಪ್ಪು ಹೇಳ್ತಾರೆ. ನಾವು ವಿಜ್ಞಾನಿಗಳು, I am A scientist. ನಾವು ಹೇಳಬೇಕಾದ್ರೆ ಶಂಖದಿಂದ ತೀರ್ಥ ಬಂದಂಗೆ. ನಿಮಗೆ ಅನೇಕ ಜನರಿಗೆ ಮೂಲವ್ಯಾಧಿ ಇರುತ್ತೆ, ಪೈಲ್ಸ್ ಇರುತ್ತೆ. ಯಾಕೆ ಬರುತ್ತೆ ಡಾಕ್ಟ್ರೇ? ನೀವೇ ಹೇಳ್ಬಿಡ್ತೀರಿ ತಪ್ಪು ತಪ್ಪಾಗಿ. ನನಗೆ ಎಕ್ಸೆಸ್ ಆಫ್ ವೀಟು ಡಾಕ್ಟ್ರೆ, ಈಟು ಅಲ್ಲ ಅದು ವೀಟು. ಕೋಳಿ ತಿಂದರೆ ಈಟು, ಹಂದಿ ತಿಂದರೆ ತಂಪು, ಅದೆಲ್ಲ ನಿಮ್ಮ ಭಾಷೆ, ನನ್ನ ಮೆಡಿಕಲ್ ಭಾಷೆ ಅಲ್ಲ. ಹೇಳ್ತೀನಿ, ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ನಾನು ಇದುವರೆಗೂ 35,000 ಆಪ್ರೇಷನ್ ಮಾಡಿದ್ದೀನಿ. ಯಾಕೆ ಚಪ್ಪಾಳೆ ಹೊಡೆಯುತ್ತೆ ಗೊತ್ತಾ? ನನ್ನ ಖುಷಿಗಲ್ಲ, ನಿಮಗೆ ಡೆಂಗ್ಯೂ ಜ್ವರ ಬರಲ್ಲ. ಹೆಂಗ್ರಿ ಡಾಕ್ಟ್ರೇ ಅದು ಹೇಳ್ತೀನಿ.
ಆನೇಕಲ್ ತಾಲೂಕಿನ ತಮ್ಮನಾಯಕನಹಳ್ಳಿ ಸಮೀಪದ ಚೂಡಹಳ್ಳಿ ಗ್ರಾಮದಲ್ಲಿ ಬಸವನಗುಡಿಯ ಬಿಎಂಎಸ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಾಲ್ಕನೇ ದಿನವಾದ ಇಂದು ಆನೇಕಲ್ ಸರ್ಕಾರಿ ಆಸ್ಪತ್ರೆ ಮತ್ತು ನಿಸರ್ಗ ದೃಷ್ಟಿಧಾಮ ಇವರ ಸಹಭಾಗಿತ್ವದಲ್ಲಿ ಹೆಲ್ತ್ ಕ್ಯಾಂಪ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಸಂಪನ್ಮೂಲ ವ್ಯಕ್ತಿಯಾಗಿ ಅಂಜನಪ್ಪರವರು ಮಾತನಾಡಿ, ಎನ್ಎಸ್ಎಸ್ ಶಿಬಿರಾರ್ಥಿಗಳು ಈ ರೀತಿಯ ಕೆಲವೊಂದು ಹಳ್ಳಿಗಳನ್ನು ಗುರುತಿಸಿ ಆ ಜಾಗಗಳಲ್ಲಿ ಸೇವೆಯನ್ನ ಮಾಡುವುದು ತುಂಬಾ ಶ್ಲಾಘನೀಯ ಮತ್ತು ಅವರಿಗೆ ಕಾನೂನಿನ ಅರಿವು ಮತ್ತು ಆರೋಗ್ಯ ತಪಾಸಣೆ, ಗ್ರಾಮ ಸ್ವಚ್ಛತೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ತುಂಬಾ ಖುಷಿ ವಿಚಾರ ಎಂದು ಹೇಳಿದರು. ಇನ್ನು ಪ್ರೊಫೆಸರ್ ಪ್ರತಾಪ್ ರವರು ಮಾತನಾಡಿ, ಅಂಜನಪ್ಪರವರು ತಮ್ಮ ಕರೆಗೆ ಓಗೊಟ್ಟು ಈ ಹಳ್ಳಿಗೆ ಬಂದು ಜನರ ಆರೋಗ್ಯದ ಸಮಸ್ಯೆ ಬಗ್ಗೆ ತಿಳುವಳಿಕೆ ಮೂಡಿಸಿದ್ದು ನಮಗೆ ಸಂತೋಷ ತಂದಿದೆ ಮತ್ತು ಉಚಿತ ಬಿಪಿ, ಶುಗರ್ ಟೆಸ್ಟ್, ಕಣ್ಣಿನ ತಪಾಸಣೆ, ಉಚಿತ ಕನ್ನಡಕ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆ ಅಂಜನಪ್ಪರವರು, ಕಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ದೇವರಾಜ್ ನಾಯಕ್ ರವರು, ನಿಸರ್ಗ ದೃಷ್ಟಿಧಾಮದ ಅಧ್ಯಕ್ಷರು ಭರತೇಶ್ ರವರು, ಎನ್ಸಿಡಿ ತಂಡದ ನಾಯಕರು ಸರ್ಕಾರಿ ಆಸ್ಪತ್ರೆ ಆನೇಕಲ್, ಸುನೀತಾರವರು ಎನ್ಸಿಡಿ ಸಿಬ್ಬಂದಿ ಸರ್ಕಾರಿ ಆಸ್ಪತ್ರೆ ಆನೇಕಲ್, ಕಾವ್ಯರವರು ನಿಸರ್ಗ ದೃಷ್ಟಿಧಾಮದ ಸಿಬ್ಬಂದಿ, ಸುಜಾತಾರವರು ಸಹಾಯಕ ಪ್ರಾಧ್ಯಾಪಕರು ಬಿಎಂಎಸ್ ಕಾಲೇಜು, ನವೀನ್ ರವರು ಬಿಎಂಎಸ್ ಕಾಲೇಜಿನ ಸಮಾಜಶಾಸ್ತ್ರದ ಪ್ರಾಧ್ಯಾಪಕರು, ಪ್ರತಾಪ್ ರವರು ಬಿಎಂಎಸ್ ಕಾಲೇಜು ಪ್ರಾಧ್ಯಾಪಕರು ಹಾಗೂ ಶಿಬಿರ ಅಧಿಕಾರಿಗಳು, ಎನ್ಎಸ್ಎಸ್ನ ಎಲ್ಲ ಶಿಬಿರಾರ್ಥಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಸರ್, ನಮ್ಮೂರು ತಮಿಳುನಾಡಿನ ಗಡಿ ಪ್ರದೇಶ. ಇಲ್ಲಿ ವಾಸಿಸುವಂತ ಎಲ್ಲ ಜನರಿಗೂ ತಮಿಳ್, ಕನ್ನಡ, ತೆಲುಗು ಮೂರು ಕೂಡ ಕರಗತವಾಗಿ ಬರ್ತದೆ. ಸ್ವತಂತ್ರ ಪೂರ್ವದಲ್ಲಿ ಅಸಮಾನತೆ, ಅಸ್ಪೃಶ್ಯತೆ ಮತ್ತು ತುಳಿತಕ್ಕೊಳಗಾಗಿದ್ದಂತಹ ಜನಾಂಗ ನಮ್ಮ ಆನೇಕಲ್ನಲ್ಲಿರುವಂಥದ್ದು. ಆನೇಕಲ್ನ ಮನೆ ಮನೆಗಳಲ್ಲೂ ದೇವ್ರ ಫೋಟೋ ಸಿಗುತ್ತೋ ಬಿಡುತ್ತೋ, ಆದ್ರೆ ಅಂಬೇಡ್ಕರ್ ಫೋಟೋ ಅಂತೂ ಸಿಕ್ಕೇ ಸಿಗುತ್ತೆ. ಆ ರೀತಿ ಕರ್ನಾಟಕದಲ್ಲಿ ಅಂಬೇಡ್ಕರ್ ಅನ್ನ ಪೂಜಿಸುವಂತ ಊರು ಯಾವ್ದಾದ್ರು ಇದ್ರೆ ಅದು ನಮ್ಮ ಆನೇಕಲ್.
ಸರ್, ನಮ್ಮ ಆನೇಕಲ್ನ ವಿಶೇಷತೆ ಏನು ಅಂತ ಹೇಳಿದ್ರೆ, ಆನೇಕಲ್ನಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಅಂತ ಮೆಟ್ರೋಪಾಲಿಟನ್ ಸಿಟಿ ಜೊತೆಗೆ ಚೂಡಳ್ಳಿ ಅಂತಹ ಕಾಡು ಗ್ರಾಮ ಕೂಡ ಇದೆ. ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಆಗಿರಬಹುದು, ಚಂಪಕಧಾಮ ದೇವಸ್ಥಾನ ಆಗಿರಬಹುದು, ಪ್ರಕೃತಿಯ ಮಡಿಲಿನಲ್ಲೇ ಇರುವಂತಹ ಮುತ್ಯಾಲ್ ಮಡುಗು ಆಗಿರಬಹುದು. ನಾವಿವತ್ತಿಲ್ಲೆಲ್ಲ ಆರೋಗ್ಯ ಶಿಬಿರವನ್ನ ಏರ್ಪಡಿಸಲಿಕ್ಕೆ ಬಂದಿದ್ದೇವೆ. ಆದ್ರೆ ಪ್ರಕೃತಿಯ ಮಡಿಲಿನಲ್ಲೇ ಬೆಳೆದಿರುವಂತಹ ಇವರಿಗೆ ನಮ್ಮ ಹಾಗೆ BP sugar ಕಾಯಿಲೆಗಳಿರೋದಿಲ್ಲ. ಕಲ್ಲನ್ನ ತಿಂದರೂ ಕರಗಿಸ್ಕೊಳ್ಬಲ್ಲಂತಹ ಆರೋಗ್ಯ ಹೊಂದಿರುವಂತಹವರು ನಮ್ಮ ಜನ.
ಈಗ ಯಾಕೆ ನಮ್ಮ ಭಾರತ ದೇಶದಲ್ಲಿ ಜನ ತುಂಬ ಕಾಯಿಲೆಗೆ ಬೀಳ್ತಾರೆ ಅಂದರೆ, ರಕ್ತ ಕಡಿಮೆ ಆದರೆ ನಾವು ಅದನ್ನು ಅನೇಮಿಯಾ ಅಂತೀವಿ. ನಿಮ್ಮ ರಕ್ತ ಕಣ ಚೆಕ್ ಮಾಡಿದರೆ ಮಕ್ಕಳ ಹಿಮೋಗ್ಲೋಬಿನ್ನು 11 ಗ್ರಾಮ್ ಇರಬೇಕು. ಕೆಲವು ಮಕ್ಕಳಿಗೆ 5 ಗ್ರಾಮಿಗೆ ಬಂದಿರುತ್ತೆ. ತಿನ್ನೋ ಊಟ ತಿಂತಾನೇ ಇರ್ತಾರೆ, ಹಣ್ಣುಗಳು ತಿಂತಾರೆ, ಆದರೆ ರಕ್ತ ಕಡಿಮೆ. ಯಾಕೆ ಕಡಿಮೆ ಆಯಿತು ಅಂದರೆ ಹುಕ್ ವರ್ಮ್ ಇರ್ತವೆ, ಅದು ಡಿಯೋಡಿನಮ್ ಅಂತ ಹೊಟ್ಟೆ ಒಳಗೆ ಸಣ್ಣ ಕರಳಿನಲ್ಲಿರ್ತವೆ. ಅದು ರಕ್ತ ಹೆಂಗೆ ಹೋಗುತ್ತೆ ಅಂದರೆ ರೈತರಿಗೂ ಹೋಗುತ್ತೆ. ನೀವು ನೋಡಿ, ಭಾಳ ಜನ ರೈತರು ಇಲ್ಲಿ ಕುಳಿತಿದ್ದೀರಲ್ಲ, ಕೆಲವರು ಚಪ್ಪಲಿ ಹಾಕ್ಕೊಂಡ್ರೆ ಕೆಲವರು ಹಾಕಿಲ್ಲ. ನಾನು ಚೈನಾಗೆ ಹೋಗಿ ಬಂದೀನಿ, ಅಲ್ಲಿ ಚೈನಾದಲ್ಲಿ ರೈತ ಹೊಲ ಉಳ್ಬೇಕಾದ್ರೆ ಗಮ್ ಬೂಟ್ ಹಾಕ್ಕೊಂಡು ಹೊಲ ಉಳ್ತಾನೆ. ನಮ್ಮವರು ಭೂಮಿ ತಾಯಿ ಕೈ ಮುಗಿದು ಚಪ್ಪಲಿನ ಆಚೆಗಡೆ ಬಿಟ್ಟು ಒಳಕ್ಕಿಳಿತಾರೆ. ನೀವು ಪೇಟೆ ಗೊಬ್ಬರ ಹೊಡಿತೀರಲ್ಲ, ಭಾಳ ಜನ ಪೇಟೆ ಗೊಬ್ಬರ, ಪೇಟೆ ಗೊಬ್ಬರ ಅಂದರೆ ಮನುಷ್ಯನ ಕಕ್ಕಸ್ಸು, ಅದನ್ನೇ ಪೇಟೆ ಗೊಬ್ಬರ. ಅದು ಹೊಡೆದಾಗೆ ಮನುಷ್ಯನ ಲೆಟ್ರಿನ್ನೊಳಗೆ ಆ ಹುಳದ ಮೊಟ್ಟೆ ಇರುತ್ತೆ, ಹುಕ್ವರ್ಮ್ ಮೊಟ್ಟೆ. ನೀವು ನೋಡಿ, ಗದ್ದೆಗೆ ಇಳಿತೀರಿ, ಏನೋ ಕಡ್ದಂಗಾಗುತ್ತೆ, ಕೆರ್ಕೋತೀರಿ, ಈಚೆ ಬಂದು ನೋಡಿದರೆ ಆ ಹುಳ ನಿಮ್ಮ ಕಾಲಿನಿಂದ ಎಂಟ್ರಾಗುತ್ತೆ. ನಾವು ವೈದ್ಯರಾಗಿರೋದ್ರಿಂದ ಇದನ್ನು ನಿಮಗೆ ಸ್ಪಷ್ಟವಾಗಿ ಮಾಹಿತಿ ಕೊಡ್ತೀವಿ. ಆ ಹುಳ ನಿಮ್ಮ ಕಾಲಿಂದ ಎಂಟ್ರಿ ಆಗಿ ರಕ್ತಕ್ಕೆ ಹೋಗಿ ಎಲ್ಲ ಸುತ್ತೊಡ್ಕೊಂಡು ಬಂದು ಲಾಸ್ಟಿಗೆ ಕರುಣ ಕೂತ್ಕೊಳ್ತಾರೆ. ಅದು ಲೈಫ್ ಸೈಕಲ್ ಅಂತೀವಿ. ಅದೆಲ್ಲ ನಿಮಗೆ ಬೇಕಿಲ್ಲ. ನಾವು ಮೆಡಿಕಲ್ ಕಾಲೇಜಿನಲ್ಲಿ ಹುಡುಗರಿಗೆ ಪಾಠ ಮಾಡೋವಾಗ ಹೇಳ್ತೀವಿ. ಒಟ್ಟು ನಿಮ್ಮ ಕಾಲಿಂದ, ಈ ಮಕ್ಕಳು ಅಷ್ಟೇ ಬರೀ ಕಾಲಿನೊಳಗೆ ಅಲ್ಲೆಲ್ಲ ಬೇಲಿ ಹತ್ರ ಹೋಗಿ ಉಚ್ಚೋಯ್ತಾರೆ, ಅಲ್ಲಿ ಯಾರೋ ಲೆಟ್ರಿನ್ ಮಾಡಿರ್ತಾರೆ ಒಂದು ವಾರದಿಂದ, ಅದರಿಂದ ಆ ಮಕ್ಕಳಿಗೆ. ಅದಕ್ಕೆ ನಾನು ಭಾಳ ಸಾರಿ ಹೇಳ್ತೀನಿ, ಒಬ್ಬ ಹಳ್ಳಿಯ ರೈತನ ಮಗನಾಗಿ, ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಯಾರು ನಮ್ಗೆ ಹೇಳಲಿಲ್ಲ. ಇವತ್ತು ನಾನು ಹಳ್ಳಿಯಿಂದ ಬಂದು ಒಬ್ಬ ವೈದ್ಯನಾಗಿರೋದ್ರಿಂದ ಇಂಥ ವಿಚಾರಗಳನ್ನ ಸರಳವಾಗಿ ಮಕ್ಕಳು ಎಲ್ಲದರಲ್ಲೇ ಬರೀ ಕಾಲಿನಲ್ಲಿ ಓಡಾಡಬಾರ್ದು. ಹಂಗನ್ಕೊಂಡು ಚಪ್ಪಲಿ ಹಾಕೊಂಡೇರಿ, ನಾನು ಹೇಳೋದು ಸುಲಭ. ಗ್ರಾಮದ ಸ್ವಚ್ಛತೆ ಇರಬೇಕು ಅಂತೀವಿ, ನೀವು ಎಷ್ಟೇ ಮಾಡಿದರೂ ಅದು ಹಂಗೇನೆ ತಿಪ್ಪೆ ಗುಂಡಿ ಇರ್ತದೆ, ಅಲ್ಲಿ ಸಗಣಿ ಇದ್ದೇ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ಸರ್ ನಮಸ್ತೆ ಸರ್. ಇಲ್ಲ ಇಲ್ಲ ಸರ್, ಚಿಕ್ಕ ಸರ್, ಬಂದ್ಬಿಟ್ಟಿದೆ ಸರ್.
ಆದರೆ ಇರೋದರಲ್ಲಿ ಅರಿವು ಮೂಡಿಸ್ಕೋಬೇಕು, ಇದು ಭಾಳ ಇಂಪಾರ್ಟೆಂಟು.
ನಾನು ಆ್ಯಕ್ಚುಲಿ ಫೋನ್ ಮಾಡೋಣ ಅಂತ ಇಲ್ಲಿ ಕರೆಂಟ್
ಆದ್ದರಿಂದ ಮಕ್ಕಳಿಗೆ ಎನಿವೆ ಇದು ಅಮ್ಮ ನಿಮಗೆ ಭಾಳ ಜನಕ್ಕೆ ಗೊತ್ತಿಲ್ಲ, ಈ ಮಾತ್ರೆ ಕೊಡೋದು ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವಾಗಿಂದ ಶುರುವಾಯಿತು ಅಂದರೆ, ನನ್ನ ಸೀನಿಯರ್ ಡಾಕ್ಟರ್ ಶಂಕರ್ ನಾಯಕ್ ಅಂತ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿಯಲ್ಲಿ ಓದ್ದವರು, ನಾನು ಅವರು ನನಗಿನ್ನ ಸೀನಿಯರು.
ಸರ್, ಬಂದ್ಬಿಟ್ಟಿದೆ ಸರ್. ಬರ್ತೀವಿ, ಈಗ ಬರ್ತೀವಿ ಸರ್. ಒಂದು 10 ನಿಮಿಷ ಕಳ್ತೋಣ ಬರ್ತೀವಿ.
ಅವರು ಹೆಲ್ತ್ ಎಜುಕೇಷನ್ ಮಿನಿಸ್ಟರ್ ಆದಾಗೆ ನಾನು ಒಂದು ಕಾರ್ಯಕ್ರಮದಲ್ಲಿ ಒಂದು ಭಾಷಣ ಮಾಡಿದೆ, ಸರ್ ಮಕ್ಕಳಿಗೆ ತುಂಬ ಜನಕ್ಕೆ ಈ ರೀತಿ ಹುಳ ಸೇರ್ಕೊಳ್ತವೆ. ಶಂಕರ್ ನಾಯಕ್ ಅವತ್ತೇ ಒಂದು ಆರ್ಡರ್ ಮಾಡಿದರು, ಸರ್ಕಾರಿ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಫ್ರೀ ಹಾಲು ಬಂಡ ಒಂದು ಮಾತ್ರೆ 10 ರೂಪಾಯಿ ಅಷ್ಟೇ, ಪ್ರೈವೇಟ್ನಾಗಾದರೆ ಅದನ್ನೇ 30 ರೂಪಾಯಿಗೆ ಮಾರ್ತಾರೆ. ಸೊ ಸರ್ಕಾರಿ ಮಕ್ಕಳಿಗೆ ಅದು ಕೊಡಬೇಕು ಅನ್ನೋ ಒಂದು ರೂಲ್ಸ್ ಬಂತು, ಅವಲ್ಲಿಂದ ಕೊಡ್ತಾವ್ರೆ. ಇವತ್ತು ನಿಮ್ಗೆ ಆಶ್ಚರ್ಯ ಆಗುತ್ತೆ, 800 ಮಿಲಿಯನ್ ಲೀಟ್ರ್ ಬ್ಲಡ್ ಕುಡಿತಾವೆ ಇಡೀ ಪ್ರಪಂಚದಲ್ಲಿ, 800 ಮಿಲಿಯನ್ ಲೀಟ್ರು. ನಿಮಗೆ ಕೆಲವು ವಿಚಾರಗಳು ಆಶ್ಚರ್ಯ ಆಗುತ್ತೆ. ಜಂತುಳ ಇರುತ್ತೆ, ರೌಂಡ್ ವರ್ಮ್ ಅಂತೀವಿ ನಾವು. ಇಡೀ ಪ್ರಪಂಚದ ಜನರ ಹೊಟ್ಟೆಯೊಳಗಿರುವ ರೌಂಡ್ ವರ್ಮ್ನ ತೆಗೆದುಬಿಟ್ಟು ಸಾಲು ಜೋಡಿಸಿದರೆ ಪ್ರಪಂಚದ ಸುತ್ತು 50 ರೌಂಡ್ ಬರುತ್ತೆ ಅಂತೆ. ನಿಮ್ಗೊಂದು ಐಡಿಯಾ ಬರುತ್ತೆ ಇವಾಗ ಎಷ್ಟು ರೌಂಡ್ ವರ್ಮ್ ಇದ್ದಾವೆ ಅಂತ. ಇದು ಬರೀ ಮಿಡ್ಲ್ ಕ್ಲಾಸು ಹೊಲ ಉಳೋರು ಅಷ್ಟೇ ಅಲ್ಲ, ಇನ್ಕ್ಲೂಡಿಂಗ್ ಟಾಪ್ IAS officer ಹೊಟ್ಟೆಯೊಳಗೆ ಜಂತುಳ ಇರುತ್ತೆ. ನಾನು ಭಾಳ ಸಾರಿ ಡೆಫಿನೇಷನ್ ಹೇಳ್ತೀನಿ, ನಿಮ್ಮ ಹೊಟ್ಟೆಯೊಳಗೆ ಹುಳ ಇಲ್ಲ ಅಂದರೆ you are not an Indian ಅಂತ. ಇಂಡಿಯನ್ಸ್ ಹೊಟ್ಟೆಯಲ್ಲಿ ಬಹಳ ಹುಳುಗಳಿರ್ತವೆ, ಅದರಿಂದ ಇದ್ರ ಬಗ್ಗೆ ನೀವು ಎಚ್ಚರ ವಹಿಸಬೇಕು. ಎರಡನೇದು, ನಿಮ್ಮ ಕಾಯಿಲೆ ಬಗ್ಗೆ. ಏನು ಡಾಕ್ಟ್ರು ಬರೀ ಭಾಷಣ ಹೊಡೆದ್ರು ನಮಗೇನು ಚೆಕ್ಕೆ ಮಾಡಲಿಲ್ಲ, ಸ್ಟೆಥೋಸ್ಕೋಪೇ ತಂದಿಲ್ಲ, ಚಿಂತೆ ಮಾಡಬೇಡಿ. ನಿಮ್ಮ ಕಾಯಿಲೆಗಳಿಗೆ ನೋಡಿ, ತುಂಬ ಜನ ಹಿರಿಯರಿದ್ದೀರಿ, ನಿಮ್ಗೆಲ್ರಿಗೂ ಮಂಡಿ ನೋವು ಬಂದೇ ಬರುತ್ತೆ. ಯಾಕೆ ಮಂಡಿ ನೋವು ಬರುತ್ತೆ ಅಂದರೆ ಮಂಡಿ ಸೌದೋಗುತ್ತೆ. ಮನುಷ್ಯನಿಗೆ ವಯಸ್ಸಾದಂಗೆಲ್ಲ ಮಂಡಿ ಸವಿಯುತ್ತೆ. ಸವಿದಾಗೆ ಮಂಡಿ ಒಳಗೆ ನೀರು ಕಡಿಮೆ ಆಗುತ್ತೆ, ಅಲ್ಲಿ ಆಯಿಲ್ ಥರ ಇರುತ್ತೆ. ಅದು ಯಾವಾಗ ಕಡಿಮೆ ಆಗುತ್ತಲ್ಲ ನಿಮಗೆ ಮಂಡಿ ನೋಯ್ತದೆ. ಅದಕ್ಕೆ ವಾಸಿ ಮಾಡ್ಬೋದಾ ಡಾಕ್ಟ್ರೇ? ಮೂಳೆ ಸಾಫ್ಟ್ ಆಗುತ್ತೆ, ವಾಸಿ ಮಾಡೋಕ್ಕಾಗಲ್ಲ, ತಣ್ಣಗೆ ಬೆಚ್ಚಗೆ ಮಾಡೋದು ಅಂತಾರೆ. ಎಲ್ಲೋ ಒಂದು ಆಯಿಂಟ್ಮೆಂಟ್ ಕೊಡ್ತೀವಿ, ಸವರ್ಕೋತೀರಿ, ಯಾರೋ ಆಯುರ್ವೇದ ಒಂದು ಕೊಡ್ತಾರೆ, ನೀವು ನುಂಗ್ತೀರಿ, ಒಟ್ಟಿಗೆ ಮಾಡ್ಕೊಂಡು ಬದುಕಬೇಕು. ಈಗ ಒಳ್ಳೆ ಟ್ರೀಟ್ಮೆಂಟ್ ಬಂದಿದೆ, ಬಟ್ ನಿಮಗೆ ಮಾಡೋಕ್ಕಾಗಲ್ಲ. ನಿಮ್ಮ ಜಾಯಿಂಟ್ನೇ ರೀಪ್ಲೇಸ್ ಮಾಡಿಬಿಡ್ತೀವಿ ನಾವು, 3.5 ಲಕ್ಷ ರೂಪಾಯಿ ಆಗೋಗುತ್ತೆ ಅದು. ಸೊ ಹಂಗಾಗಿ ಕೆಲವು ನೀವು ಮಾಡೋಕ್ಕಾಗಲ್ಲ, ಬಟ್ ಕೆಲವು ನೀವು ಅಲ್ಲಿಗೂ ನಿಮಗೆ ಕೆಲವು ತೊಂದರೆಗಳಿದ್ರೆ ಇವತ್ತು ಸರ್ಕಾರಿ ಆಸ್ಪತ್ರೆಗಳನ್ನ ಯಾರೂ ಕಂಡಮ್ ಮಾಡೋಂಗಿಲ್ಲ. ನಾನೇ ಬೌರಿಂಗ್ ಹಾಸ್ಪಿಟ್ಲೊಳಗೆ 5 ವರ್ಷ ಸರ್ಜನ್ ಆಗಿದ್ದೆ. ಜಯನಗರ ಜನರಲ್ ಹಾಸ್ಪಿಟ್ಲಲ್ಲಿ ನಾನು ಸರ್ಜನ್ ಆಗಿದ್ದಾಗ ನಿಮ್ಮ ಸುತ್ತಮುತ್ತ ಜನ ಜಿಗಣಿಯವರು ತುಂಬ ಜನ ಪೇಷಂಟ್ ನನ್ನ ಹತ್ರ ಬಂದು ಆಪ್ರೇಷನ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಪ್ರೈವೇಟ್ನಾಗ ಒಂದು ಹರ್ನಿಯಾ ಆಪ್ರೇಷನ್ ಮಾಡಬೇಕಂದ್ರೆ 50,000 ರೂಪಾಯಿ ಆಗುತ್ತೆ, ನಾನು ಫ್ರೀ ಮಾಡಿ ಕಳಿಸೀನಿ. ಇಂಥವು ಅನುಕೂಲಗಳನ್ನ ನೀವು ಉಪಯೋಗಿಸ್ಕೋಬೇಕು. ಇವತ್ತು ನಾನು ಕೆಂಪೇಗೌಡ ಹಾಸ್ಪಿಟ್ಲಿಗೆ ಡೈರೆಕ್ಟರ್ ಇದ್ದೀನಿ, ಒಕ್ಕಲಿಗರ ಸಂಘದಿಂದ ಗೆದ್ದು ನಾನು ಡೈರೆಕ್ಟರ್ ಇರೋದ್ರಿಂದ ನಿಮಗೆ ಅಂಡ್ ಭಾಳ ಖುಷಿ ಅಂದರೆ ಇಂಥವ್ರನ್ನ ಆಪ್ತಾಲ್ಮಾಲಜಿಸ್ಟು, ಗೌರ್ಮೆಂಟ್ ಹಾಸ್ಪಿಟ್ಲು, ಅವ್ರು ವಾಲಂಟಿಯರ್ಸ್ ಆಗಿ ಬಂದು ನೋಡಿ, ಸರ್ಕಾರಿ ಸೇವೆಯಲ್ಲಿದ್ದರೂ ಕೂಡ ಬಂದು ಈ ಕ್ಯಾಂಪ್ನಲ್ಲಿ ಆರ್ಗನೈಸ್ ಮಾಡಿದಾಗ ಪಾಪ ಅವ್ರು ಸೇವೆ ಮಾಡ್ಲಿಕ್ಕೆ ಬಂದಾರೆ, ಅವ್ರನ್ನ ಮೆಚ್ಕೋಬೇಕು. ಇವರು ವಾಲಂಟ್ರಿ ಆರ್ಗನೈಸೇಷನೇ ಮಾಡಿದ್ರು, NGO. So ಇಂಥವ್ರು ಸಾಕಷ್ಟು ಜನ ಇರೋದ್ರಿಂದ ನೀವು ಉಪಯೋಗಿಸ್ಕೋಬೇಕು. ನಾನು ಊರ್ನಾಗ ಡಂಗೂರ ಹೊಡ್ಕೊಂಡು ಆ ಡಾಕ್ಟ್ರ್ ಬಂದಿದ್ದಾರೆ ಬನ್ನಿ ದಯವಿಟ್ಟು ನಾನು ಅಂದ್ಕೊಂಡೆ, ಹಿಂಗೆಲ್ಲ ಇಲ್ಲ, ನಿಮ್ಗೆ ಇಷ್ಟ ಇದ್ರೆ ನೀವೇ ಬರಬೇಕು. ಇವರೆಲ್ಲ ಮುಂದೆ ಲಾಯರ್ ಆಗೋರು, ದೊಡ್ಡ ದೊಡ್ಡ ಲಾಯರು ಅಂಥವ್ರು ನಿಮ್ಮೂರಿಗೆ ಬಂದು ನಿಮ್ಮೂರ ರೋಡ್ ಕ್ಲೀನ್ ಮಾಡ್ಕೊಂಡ್ರೆ ಬಣ್ಣ ಹೊಡಿತಿದ್ರು ಹುಡುಗಿರು ಪಾಪ, ಬೆಳಗ್ಗೆನೆ ನಾನು ನೋಡಿದೆ. ಅಂಥ ಸೇವೆ ಇದೇನು ಗಿಮಿಕ್ಸ್ ಅಲ್ಲ, ತಮಾಷೆ ಅಲ್ಲ, ಎಲ್ಲ ಅವ್ರಿಗೇನು ಬೇರೆ ಬೇರೆ ಕೆಲಸ ಇಲ್ಲ ಬಂದವ್ರೆ ಹಂಗೆ ಅನ್ಕೋಬಾರ್ದು. ನೀವು ಇಡೀ ಊರಿನೊಳಗೆ ಮೆಚ್ಚುಗೆಯಿಂದ ಮಾತಾಡಬೇಕು. ಅದ್ಯಾವುದೋ ಕಾಲೇಜಿನವ್ರು ಬಂದಿದ್ರಂತೆ, ಎಲ್ಲ ಲಾಯರ್ಗಳಂತೆ, ನಮ್ಮ ಊರಿನಾಗೆಲ್ಲ ಬಣ್ಣ ಹೊಡೆದ್ರು, ಸಂತೋಷ ಪಡಬೇಕು. ಯಾವತ್ತೂ ಕೂಡ ಸೇವೆಯನ್ನು ಉಪಯೋಗಿಸ್ಕೋಬೇಕು. ಹೇಳ್ತಾನೆ ಡಾಕ್ಟ್ರ್ ಕಳ್ಳಬಡ್ಡಿ ಮಕ್ಕಳು ಮಂಡಿಗೆ ಹೋಯ್ತದಲ್ಲ, ಇವನ್ ಫ್ರೆಂಡ್ ಆರ್ಥೋಪೆಡಿಕ್ ಸರ್ಜನ್ಗೆ ಒಳ್ಳೆ ಚಾನ್ಸು, ಹಿಂಗೆಲ್ಲ ಮಾತಾಡ್ತಾರೆ. ದಯವಿಟ್ಟು ಹಂಗೆ ತಿಳ್ಕೊಬೇಡಿ. ನೀರನ್ನು ಯಾವ ಬೇಕಾದ್ರೂ ಕುಡಿಬೋದು. ಕೆಲವು ಕಡೆ 45 ನಿಮಿಷ ಆದ್ಮೇಲೆ ಕುಡಿ, ಊಟದ ಮಧ್ಯೆ ಕುಡಿಬೇಡ, ಊಟಕ್ಕೆ ಮೊದಲು ಕುಡಿಬೇಡ, ತಪ್ಪು ತಪ್ಪು ಹೇಳ್ತಾರೆ. ನಾವು ವಿಜ್ಞಾನಿಗಳು, I am A scientist. ನಾವು ಹೇಳಬೇಕಾದ್ರೆ ಶಂಖದಿಂದ ತೀರ್ಥ ಬಂದಂಗೆ. ಮಾತಿನಲ್ಲಿ ಶಕ್ತಿ ಹೆಂಗಿರುತ್ತೆ ಅನ್ನೋದಾಗೆ ನಮ್ಮ ಗಗನ್ ಹೇಳಿದ ಮಾತು ರಿಯಲಿ ವಂಡರ್ಫುಲ್. ಆನೇಕಲ್ ಜನ ಅಂದರೆ ಹೆಂಗೆ, ಆನೇಕಲ್ಲಿನ ಹಿಸ್ಟ್ರಿ ಹೆಂಗೆ, ಮಾತಿನಲ್ಲಿ ಅರ್ಥ ಇರುತ್ತೆ. ಅದಕ್ಕೆ ನಾನು ಹೇಳ್ತೀನಿ, ನಾನು ಏನೂ ಇಂಜೆಕ್ಷನ್ ಹಾಕಲಿಲ್ಲ, ನಿಮ್ಗೇನೂ ಮೆಡಿಸನ್ ಕೊಡಲಿಲ್ಲ, ಆದ್ರೆ ನನ್ನ ಮಾತಿಗಿರೋ ಅಷ್ಟು ಪವರು ನಾನು ಬರೆಯೋ ಮೆಡಿಸನ್ಗೂ ಇರಲ್ಲ. ಇದು ನೀವು ತಿಳ್ಕೋಬೇಕು. ಆಂಜನಪ್ಪ ಡಾಕ್ಟ್ರ್ ಹೇಳಿದ್ರು ಅಂದರೆ ಅರ್ಧ ಕಾಯಿಲೆ ಹಂಗೆ ವಾಸಿ ಆಗ್ಬಿಡ್ಬೇಕು ನಿಮಗೆ. ಅದು ಸತ್ಯ. ಎಲ್ಲೋ ಒಂದು ಕಡೆ ವೈದ್ಯನ ಮಾತು, ವೈದ್ಯನ ಟಚ್ ಅದಿದೆಯಲ್ಲ, ಇದು ಭಾಳ ಇಂಪಾರ್ಟೆಂಟು. ನಿಮಗೆ ಅನೇಕ ಜನರಿಗೆ ಮೂಲವ್ಯಾಧಿ ಇರುತ್ತೆ, ಪೈಲ್ಸ್ ಇರುತ್ತೆ. ಯಾಕೆ ಬರುತ್ತೆ ಡಾಕ್ಟ್ರೇ? ನೀವೇ ಹೇಳ್ಬಿಡ್ತೀರಿ ತಪ್ಪು ತಪ್ಪಾಗಿ ನನಗೆ ಎಕ್ಸೆಸ್ ಆಫ್ ವೀಟು ಡಾಕ್ಟ್ರೆ, ಈಟು ಅಲ್ಲ ಅದು ವೀಟು. ಕೋಳಿ ತಿಂದರೆ ಈಟು, ಹಂದಿ ತಿಂದರೆ ತಂಪು, ಅದೆಲ್ಲ ನಿಮ್ಮ ಭಾಷೆ, ನನ್ನ ಮೆಡಿಕಲ್ ಭಾಷೆ ಅಲ್ಲ. ಮುದ್ದೆ ಗಟ್ಟಿ, ಚಪಾತಿ ಈಟು, ಅವೆಲ್ಲ ಇಲ್ಲ. ನೀವು ಯಾವುದೇ ಆಹಾರವನ್ನು ತಿನ್ನಿ, ಚೆನ್ನಾಗಿ ಅಗಿದು ನುಂಗಬೇಕು. ನೀವು ನೋಡ್ರಿ, ಎಲ್ಲಂದ್ರಲ್ಲೇ ಉಗುಳ್ತಿರ್ತೀರಿ ಜನಗಳು, ಉಗುಳಬೇಡಿ. ದೇವರು ಕೊಟ್ಟಿರೋದು ಸಲೈವ ಅಂತೀವಿ ನಾವು. ಅಷ್ಟು ಸುಲಭನ ನಿಮ್ಮ ಮೆಂಜಲು ಉತ್ಪತ್ತಿ ಆಗಲ್ಲ. ನೀವು ಚೆನ್ನಾಗಿ ನೀರು ಕುಡಿದ್ರೇ ನಿಮಗೆ ಸಲೈವ ಉತ್ಪತ್ತಿ ಆಗೋದು. ನಾನೊಬ್ಬ ಡಾಕ್ಟ್ರಾಗಿ 1.5 ವರ್ಷ ಪ್ರತಿದಿನ 3 ಅವರು ನೀವು ಕಳೆ ಕಿತ್ತಂಗೆ ನಾವು ಹೆಣ ಕುಯ್ತಿದ್ದೋ. ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಥಿಯೇಟ್ರ್ ಇಲ್ಲಿಂದ ಅಲ್ಲಿವರೆಗೂ ಇರುತ್ತೆ, 20 ಹೆಣಗಳು ಮಲಗಿರ್ತವೆ. ಒಂದೊಂದು ಹೆಣಕ್ಕೆ ಕೈಗೆ 6 ಜನ, ನಾವು 120 ಜನ ಮೆಡಿಕಲ್ ಸ್ಟೂಡೆಂಟ್ಸು. ದಿನ 3 ಅವರ್ ಹೆಣ ಕುಯ್ಯೋದು. ಹೆಣ ನಮ್ಮ ದೇವ್ರು ನನಗೆ ವಿದ್ಯೆ ಕೊಟ್ಟಂತ, ಅದಕ್ಕೆ ಹೆಣ ಕಂಡ್ರೆ ನಮ್ಗೆ ಅಷ್ಟೊಂದು ಗೌರವ. ಹೇಳ್ತೀನಿ, ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ನಾನು ಇದುವರೆಗೂ 35,000 ಆಪ್ರೇಷನ್ ಮಾಡಿದ್ದೀನಿ. ಒಂದು ಚಪ್ಪಾಳೆ ಹೊಡೀರಿ. ಚಪ್ಪಾಳೆ ಯಾಕೆ ಚಪ್ಪಾಳೆ ಹೊಡೆಯುತ್ತೆ ಗೊತ್ತಾ? ನನ್ನ ಖುಷಿಗಲ್ಲ, ನಿಮಗೆ ಡೆಂಗ್ಯೂ ಜ್ವರ ಬರಲ್ಲ. ಹೆಂಗ್ರಿ ಡಾಕ್ಟ್ರೇ ಅದು? ಹೇಳ್ತೀನಿ, ವಿಜ್ಞಾನ ಎಷ್ಟಿದೆ. ಏ ಮಕ್ಕಳ, ನೀವು ಆಗಿಂದಾಗೆ ಹಗಲೊತ್ತು ಚಪ್ಪಾಳೆ ಹೊಡಿಬೇಕು. ನಿಮ್ಮ ಮೇಡಮ್ ಚೆನ್ನಾಗಿ ಪಾಠ ಮಾಡಿದಾಗೆಲ್ಲ. ಯಾಕೆ ಗೊತ್ತಾ? ಡೆಂಗ್ಯೂ ಜ್ವರ ಬರಲ್ಲ. ಡೆಂಗ್ಯೂ ಜ್ವರ ಅಂದರೆ ಗೊತ್ತಾ ನಿಮಗೆ? ಟಿವಿ ಒಳಗೆಲ್ಲ ತೋರಿಸ್ತಿರ್ತಾರೆ, ಸೊಳ್ಳೆ ಕಡಿದ್ರೆ ಜ್ವರ ಬರ್ತದೆ. 2 ಥರ ಸೊಳ್ಳೆ ಇದ್ದಾವೆ. ಒಂದು ಅನಾಫಿಲಿಸ್ ಸೊಳ್ಳೆ, ರಾತ್ರಿ ಹೊತ್ತು ನಿಮ್ಮಮ್ಮ ಮಸ್ಕಿಟೋ ಕರ್ಟನ್ ಹಾಕಿರ್ತಾಳೆ, ನಿಮಗೆ ಕಚ್ಚಲ್ಲ ಅದು. ಕಚ್ಚಿದ್ರೂ ಕೂಡ ನಿಮಗೆ ಮಲೇರಿಯಾ ಕಾಯಿಲೆ ಬಂದರೆ ಸತ್ತೋಗಲ್ಲ. ಇನ್ನೊಂದು ಕಾಯಿಲೆ ಇದೆ, ಡೆಂಗ್ಯೂ ಜ್ವರ ಅಂತ, ಅದು ಸೊಳ್ಳೆ ಕಚ್ಚೋದು. ಈ ಸೊಳ್ಳೆಗೂ ಆ ಸೊಳ್ಳೆಗೂ ವ್ಯತ್ಯಾಸ ಏನು ಗೊತ್ತಾ? ಈ ಸೊಳ್ಳೆ ನೀವೆಲ್ಲ ಕಾಡಿನ ಪಕ್ಕದಾಗೆ ಇದ್ದೀರಿ, ಕಾಡ್ ಯಾವಾಗ ಹುಲಿ ನೋಡಿದ್ದೀರಾ? ಟೈಗರ್ ನೋಡಿದ್ದೀರಾ? ನೋಡೇ ಇಲ್ವಾ? ಆನೆ ನೋಡಿದ್ದೀರಾ? ಏ ಲವ್ಲಿ, ಆನೆ ನೋಡಿದ್ದಾರೆ. ಹುಲಿ ಥರ ಇರೋ ಸೊಳ್ಳೆನ ನಾವು ಟೈಗರ್ ಮಸ್ಕಿಟೋ ಅಂತೀವಿ. ಈ ಮಸ್ಕಿಟೋ ನೋಡಿ, ನಿಮಗೆಲ್ಲ ಗೊತ್ತಿರಲಿ ವಿಜ್ಞಾನ ಎಷ್ಟು ಸರಳ ಅನ್ನೋದಕ್ಕೆ. ಈ ಟೈಗರ್ ಮಸ್ಕಿಟೋ, ಈಡಿಸ್ ಸೊಳ್ಳೆ ಅಂತೀವಿ ನಾವು, ಅದು ಹಗಲೊತ್ತು ಕಚ್ಚುವ ಸೊಳ್ಳೆ. ನೀವು ಹಿಂಗೆ ಕೂತಿದ್ದೀರಲ್ಲ, ಎಲ್ಲಿರ್ತದೆ ಗೊತ್ತಾ ಈ ಸೊಳ್ಳೆ? ಇದು ಭಾಳ ನಾಜೂಕು ಸೊಳ್ಳೆ. ನಿಮ್ಮೂರನ್ನ ಯಾಕೆ ನಾಜೂಕಾಗಿ ಇಟ್ಕೋಬೇಕು ಅಂದರೆ ನಾ ಹೇಳ್ತೀನಿ, ನಾಜೂಕು ಅಷ್ಟೇ ಅಲ್ಲ, ಮಳೆಗಾಲದಲ್ಲಿ ನಿಮ್ಮ ಮನೆ ಹತ್ರ ಏನಾದರೂ ಚಿಪ್ನೊಳಗೆ ನೀರಿದ್ದರೆ, ಟ್ಯೂಬ್ನೊಳಗೆ ನೀರಿದ್ದರೆ, ಹೂವಿನ ಕೂಟದಲ್ಲಿ ನೀರಿದ್ರೆ ಚೆಲ್ಲಬೇಕು ಅದನ್ನು. ಯಾಕಂದರೆ ಈ ಸೊಳ್ಳೆ ನಾಜೂಕು ನೀರಿನಲ್ಲಿ ಮೊಟ್ಟೆ ಇಡುವಂಥ ಸೊಳ್ಳೆ. ಅದಕ್ಕೆ ನಾನು ಭಾಳ ಸಲ ಇದು ಬ್ರಾಹ್ಮಣರು ಸೊಳ್ಳೆ ಅಂತೀನಿ. ಭಾಳ ನಾಜೂಕು, ಗಲೀಜು ನೀರನ್ನ ಮೊಟ್ಟೆ ಇಡೋದಿಲ್ಲ. ಈ ಸೊಳ್ಳೆ ಗಿಡದ ರಸ ಕುಡ್ಕೊಂಡು ಬದುಕುವಂಥ ಸೊಳ್ಳೆ. ಆದರೆ ಮನುಷ್ಯರನ್ನ ಯಾವಾಗ ಕಚ್ಚುತ್ತೆ ಅಂದರೆ ನಿಮ್ಗೆ ಕೇಳಿದ್ರೆ ಆಶ್ಚರ್ಯನೇ ಆಗುತ್ತೆ. ಸೊಳ್ಳೆಗಳು ಗಿಡದ ರಸ ಕುಡ್ಕೊಂಡು ಬರ್ತದೆ, ಮನುಷ್ಯನ ಕಚ್ಚೋದಿಲ್ಲ. ಹೆಣ್ಣು ಸೊಳ್ಳೆಗಳು ಯಾವಾಗ ಕಚ್ಚುತ್ತವೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಪ್ರೆಗ್ನೆಂಟ್ ಇದ್ದಾಗೆ ಅದ್ರ ಹೊಟ್ಟೆಯಲ್ಲಿ ಮೊಟ್ಟೆ ಇರುತ್ತೆ. ಆದರೆ ಹೆಣ್ಣು ಸೊಳ್ಳೆ ನೋಡಿ, ದೇವರು ಎಂಥ ಗ್ರೇಟ್ ಸೈಂಟಿಸ್ಟ್ ಅಂದರೆ, ಅದಕ್ಕೆ ನಿಮ್ಮ ದೇವರು ಅಲ್ಲ ಆಗಲಿ ಯೇಸು ಆಗಲಿ, ದೇವರಲ್ಲಿ ಯಾಕೆ ನಂಬಿಕೆ ಇಡಬೇಕು, ಪ್ರೀತಿ ಇಡಬೇಕು ಅಂದರೆ, ದೇವರು ಈ ಸೊಳ್ಳೆಗೊಂದು ಬುದ್ಧಿ ಕೊಟ್ಟಿರ್ತಾನೆ. ಏನು ಗೊತ್ತಾ? ಹೊಟ್ಟೆಯೊಳಗೆ ಮರಿ ಇದ್ದಾಗೆ ಯಾರನ್ನ ಕಚ್ಚು ಅಂತ. ಯಾಕಂದರೆ ಅದಕ್ಕೆ ರಕ್ತ ಬೇಕು. ಬರೀ ಪುಳಿಚಾರು ಇಟ್ಕೊಂಡ್ರೆ ಮಗು ಚೆನ್ನಾಗಿ ಬೆಳೆಯಲ್ಲ ಅಂತೇಳಿ. ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ಇವತ್ತು ನನಗೆ ಭಾಳ ಹೆಮ್ಮೆ ಅಂದರೆ ಚೂಡಹಳ್ಳಿಯಲ್ಲಿ, ಚೂಡಹಳ್ಳಿ ಅಲ್ವಾ ಇದು, ಹಳ್ಳಿಯಲ್ಲಿ ನಮ್ಮ BMS ಕಾಲೇಜಿನ ವಿದ್ಯಾರ್ಥಿಗಳು NSS camp ಮಾಡ್ತಿರೋದು ಭಾಳ ಖುಷಿ ಅನ್ನಿಸ್ತದೆ, ಹೆಮ್ಮೆ ಅನಿಸುತ್ತೆ. ನವೀನ್ ಅವರು ನನ್ನನ್ನು ಈ ಕ್ಷೇತ್ರಕ್ಕೆ ಒಂದು ರಿಸೋರ್ಸ್ಫುಲ್ ಪರ್ಸನ್ನಾಗಿ ಊರಿನ ಜನರಿಗೆ ಮತ್ತು ಶಿಬಿರಾರ್ಥಿಗಳಿಗೆ ಆರೋಗ್ಯದ ಬಗ್ಗೆ ನಾಲ್ಕು ಮಾತನಾಡಲಿಕ್ಕೆ ಕರೆದರು. ಇಲ್ಲಿ ಬಂದಮೇಲೆ ನನಗೆ ಭಾಳ ಖುಷಿ, ಹೆಮ್ಮೆ ಅನ್ನಿಸ್ತು. ನೀವೆಲ್ಲರೂ ಕೂಡ ಹಳ್ಳಿಯವ್ರ ಜೊತೆಯಲ್ಲಿ ಸೇರಿಕೊಂಡು NSS ಕ್ಯಾಂಪ್ನಲ್ಲಿ ಜನರಿಗೆ, ಯಾಕಂದರೆ ನಿಮ್ಮದು ಭಾಳ important profession, it's a legal profession. ಅನೇಕ ರೈತ ಇವರುಗಳಿಗೆ ಇದು ಭಾಳ ಇಂಪಾರ್ಟೆಂಟ್, ಅವರಿಗೆ ಗೈಡ್ಲೈನ್ಸ್ ಕೊಡೋದು ಅದು ಒಂದು. ಆ್ಯಂಡ್ ಆಫ್ಕೋರ್ಸ್ ಯಾವುದೇ ಒಂದು NSS ಕಾರ್ಯಕ್ರಮದಲ್ಲಿ ಸ್ವಚ್ಛತೆ ಕಾರ್ಯಕ್ರಮ, ಊರಿಗೆ ಉಪಯೋಗ ಆಗೋಂಥ ಕಾರ್ಯಕ್ರಮಗಳು, ಆ್ಯಂಡ್ ನಮ್ಮಂಥ ರಿಸೋರ್ಸ್ಫುಲ್ ಪರ್ಸನ್ನ ಕರೆಸಿ ಜನಗಳಿಗೊಂದು ತಿಳುವಳಿಕೆ ಕೊಡೋದು ಭಾಳ ಇಂಪಾರ್ಟೆಂಟು. ನಾನು ಒಬ್ಬ ಹಿರಿಯ ವೈದ್ಯನಾಗಿ ತುಂಬ ಬ್ಯುಸಿ ಇರ್ತೀನಿ, ಆದರೂ ಕೂಡ ಈ ರೀತಿಯ ಸೇವೆ ಮನಸ್ಸಿಗೆ ನನಗೆ ಸಂತೋಷ ಕೊಡುತ್ತೆ. ಸೊ ಆದ್ದರಿಂದ ನಾನು ಬಂದಿದ್ದೀನಿ. ಸೊ ನೀವು ಊರಿನ ಜನಗಳ ಕೋಆಪ್ರೇಷನ್ನು, ನಿಮ್ಮಂಥವ್ರು ಮಾಧ್ಯಮದವರು ಎಲ್ಲರೂ ಸೇರ್ಕೊಂಡು ಬೆಳಗ್ಗೆ ನಂಗೆ ಬಟ್ ಖುಷಿ ಅನ್ನಿಸ್ತದೆ. ನೀವು ಕೂಡ ಇಂಥ ಕಾರ್ಯಕ್ರಮಗಳನ್ನ ಜನಸಾಮಾನ್ಯರಿಗೆ, ಸಿಟಿಯಿಂದ ಅಂಥ ಒಂದು ಪ್ರತಿಷ್ಠಿತ ಕಾಲೇಜಿನ ಮಕ್ಕಳು ಬಂದು ಇಲ್ಲಿ ಕ್ಯಾಂಪ್ ಮಾಡಿ ಹಳ್ಳಿಯಲ್ಲಿ ಇಷ್ಟೆಲ್ಲ ಮಾಡ್ತಾರೆ ಅನ್ನೋದನ್ನು ನೀವು ತೋರಿಸೋದು ಭಾಳ ಇಂಪಾರ್ಟೆಂಟು. ಏನಂದರೆ ಜನಗಳಿಗೆ ಆರೋಗ್ಯದ ವಿಚಾರದಲ್ಲಿ ಬಂದರೆ ಎಲ್ಲ ಕೂಡ ನಾವು ಇಂಥ ಕ್ಯಾಂಪ್ನಲ್ಲಿ ಒಂದಿನ ಎರಡು ದಿನದಲ್ಲಿ ಮಾಡಲಿಕ್ಕಾಗೋದಿಲ್ಲ. ಎಲ್ಲೋ ಒಂದು ಕಡೆ ಅವ್ರಿಗೊಂದು ಅಕ್ಸೆಸಿಬಿಲಿಟಿ. ನಾಳೆ ಆಂಜನಪ್ಪ ಡಾಕ್ಟ್ರ್ ಏನೋ ಸೀರಿಯಸ್ ಆಯಿತು, ಒಂದು ದೊಡ್ಡ ಆಸ್ಪತ್ರೆಯ ಡೈರೆಕ್ಟರ್ ಆಗಿರೋದ್ರಿಂದ ಅವರಿಗೆ ನಾನು ಆಂಜನಪ್ಪ ಡಾಕ್ಟರ್ ಹತ್ರ ಹೋದರೆ ಕೆಲಸ ಆಗುತ್ತೆ ಅನ್ನೋ ಒಂದು ಸಂದೇಶ ಸಾಕು, ನಾವು ಮಾಡಿದ ಬಂದ ಒಂದು ಕೆಲಸ ಸಾರ್ಥಕವಾಗುತ್ತೆ. ಆ ದೃಷ್ಟಿಯಲ್ಲಿ ನನಗೆ ಭಾಳ ಖುಷಿ. ಮಕ್ಕಳು ದಿನ 3 ದಿನ ಕ್ಯಾಂಪ್ ಇದೆ, ಅವ್ರು ಮಾಡಲಿ. ಇಲ್ಲಿನ ಅವರ ಟೀಚರ್ಸು ಕೂಡ ಮೇಡಮ್ ಇದ್ದಾರೆ, ಇಬ್ಬರು ಮೂವರು ಫ್ಯಾಕಲ್ಟಿ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಅದು ಸೇರಿಕೊಂಡು ಈ ಮಕ್ಕಳ ಎಂಥೂಸಿಯಾಸಮ್ ನೋಡಿದ್ರು ಕೂಡ ನನಗೆ ಭಾಳ ಖುಷಿ ಅನಿಸುತ್ತೆ. Thank you very much. ಒಳ್ಳೆಯದಾಗಲಿ. ಇಂಥ ಹಳ್ಳಿಗಳಲ್ಲೇ ನಾವು ಬಂದು, ಯಾಕಂದರೆ ತುಂಬ ಜನ ಹಳ್ಳಿನೇ ನೋಡ್ದಿರೋಂಥ ಮಕ್ಕಳು ಇರ್ತಾರೆ. ಸೊ ಹಂಗಾಗಿ ನಮಗೆ ಒಳ್ಳೆ ಕೆಲಸ ಆಗಲಿ ಅಂತ ವಿಶ್ ಮಾಡ್ತೀನಿ. Thank you very much.
ಬೆಂಗಳೂರಿನ ಬಿಎಂಎಸ್ ಕಾನೂನು ಮಹಾವಿದ್ಯಾಲಯದ Youth Red Cross program officer ಆಗಿರೋ ನಾನು ನವೀನ್ ಕುಮಾರ್, ಈ ಚೂಡಹಳ್ಳಿಯಲ್ಲಿರುವಂಥ NSS ಶಿಬಿರ ಈ ಒಂದು ಕಾರ್ಯಕ್ರಮದಲ್ಲಿ ಯೂತ್ ರೆಡ್ ಕ್ರಾಸ್ ವತಿಯಿಂದ ವೈದ್ಯಕೀಯ ತಪಾಸಣೆ ಮತ್ತು ವೈದ್ಯಕೀಯ ಉಪನ್ಯಾಸವನ್ನು ಡಾಕ್ಟರ್ ಎಚ್ ಪ್ರಖ್ಯಾತ ವೈದ್ಯರಾದಂಥ ಡಾಕ್ಟರ್ ಆಂಜನಪ್ಪನವರು ನಡೆಸ್ಕೊಳ್ತಿದ್ದಾರೆ. ಸೊ ಗ್ರಾಮೀಣ ಕುಗ್ರಾಮದಲ್ಲೂ ಕೂಡ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನಕ್ಕೆ ಹೊಂದ್ಕೊಂಡಿರುವಂಥ ಈ ಒಂದು ಗ್ರಾಮದಲ್ಲೂ ಕೂಡ ಆಂಜನಪ್ಪನವರ ಪ್ರಖ್ಯಾತಿ ಹಬ್ಲಿ ಅನ್ನೋದು ನಮ್ಮ ಉದ್ದೇಶವಾಗಿರುತ್ತೆ. ಆ ಕಾರಣಕ್ಕಾಗಿ ಜನಸಾಮಾನ್ಯರಲ್ಲಿ, ಗ್ರಾಮಸ್ಥರಲ್ಲಿ ಮತ್ತು ಶಿಬಿರದ ವಿದ್ಯಾರ್ಥಿಗಳಲ್ಲಿ ಆರೋಗ್ಯದ ಕುರಿತು ಒಂದು ಅರಿವನ್ನು ಮೂಡಿಸಲಿಕ್ಕೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿತ್ತೆ. ಧನ್ಯವಾದ.
ಕಾನೂನು ಮಹಾವಿದ್ಯಾಲಯದ ವತಿಯಿಂದ ಚೂಡಳ್ಳಿ ಗ್ರಾಮಸ್ಥರಿಗೆ ವಿಶೇಷ ಉಚಿತ ಆರೋಗ್ಯ ಮತ್ತು ನೇತ್ರ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಅಂಗವಾಗಿ ಡಾಕ್ಟರ್ ಅಂಜನಪ್ಪರವರು ಬಂದು ಇವತ್ತು ಉಪನ್ಯಾಸದ ಮೂಲಕ ಆರೋಗ್ಯದ ಮಹತ್ವದ ಬಗ್ಗೆ ಚೂಡಳ್ಳಿ ಗ್ರಾಮಸ್ಥರಿಗೆ ವಿಷಯವನ್ನು ಮಂಡಿಸಿದ್ದಾರೆ. ಅದರ ಅವಶ್ಯಕತೆ ಏನು, ಉಚಿತ ಆರೋಗ್ಯ ಶಿಬಿರದ ಫಲಾನುಭವಿಗಳಾಗಿ ಎಂದು ತಿಳಿಸಿದ್ದಾರೆ. ನಾನು ಮಹಾವಿದ್ಯಾಲಯದ ಪರವಾಗಿ ಚೂಡಳ್ಳಿ ಗ್ರಾಮಸ್ಥರಿಗೆ ಬಂದು ಇದರ ಸದುಪಯೋಗ ಪಡ್ಕೋಬೇಕೆಂದು ಕೋರಿಕೊಳ್ಳುತ್ತೇನೆ.
ಇಂದಿನ ನಮ್ಮ NSS ಶಿಬಿರದಲ್ಲಿ ನಾವು 7 ದಿನಗಳ ಏನು ವಿಶೇಷ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಾವು ಈ ದಿನ ಒಂದು ಆರೋಗ್ಯದ ಕುರಿತಾದ ಒಂದು ಸೇವೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಪ್ರಖ್ಯಾತ ವೈದ್ಯರಾಗಿರ್ತಕ್ಕಂತಹ ಡಾಕ್ಟರ್ ಆಂಜಿನಪ್ಪನವರು ಬಂದಿದ್ದು ನಮಗೆ ಬಹಳಷ್ಟು ಖುಷಿಯಾಗುತ್ತೆ. ಸೊ ಅವರ ಒಂದು ಮಾತಿನಲ್ಲೇ ಅವರು ಒಂದು ಏನು ರೋಗ ರುಜಿನಗಳಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು, ಅದಕ್ಕೆ ಒಂದು ಸಲಹೆಗಳನ್ನು ಕೊಟ್ಟು ಅವರು ಜನರಿಗೆ ಬಹಳ ತಿಳಿಸಿದರು ಅವರು. ಅದೇ ರೀತಿ ನಮ್ಮ ಒಂದು ನಿಸರ್ಗ ನೇತ್ರಧಾಮ ಅವರು ಇವತ್ತು ಉಚಿತವಾಗಿ ನಾವು ಕೇಳ್ಕೊಂಡಿದ್ದ ತಕ್ಷಣ ಉಚಿತವಾಗಿ ಬಂದು ಈ ಒಂದು ಕಾಡಿನಂಚಿನ ಇರ್ತಕ್ಕಂಥ ಈ ಊರಿನ ಜನರಿಗೆ ವೈದ್ಯಕೀಯ ಸೌಲಭ್ಯವನ್ನು ಕೊಡಬೇಕು. ಅವರಿಗೆ ಏನಿದೆ ಕೆಲವೊಂದು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಸೊ ಅದನ್ನು ಅವರು ಚೆಕ್ ಮಾಡಿಬಿಟ್ಟು ಮತ್ತು ಅದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಸೂಚಿಸ್ತಾ ಇದ್ದಾರೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟ ನಮ್ಮ BMS ಕಾನೂನು ಕಾಲೇಜಿನ ನಿರ್ವಹಣಾಧಿಕಾರಿಗೂ ಮತ್ತು ನಮ್ಮ ಪ್ರಾಂಶುಪಾಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಒಂದು 7ನೇ ದಿನದ ಒಂದು ಶಿಬಿರದಲ್ಲಿ ಸೊ 2ನೇ ದಿನ ನಾವು ಕಾನೂನಿನ ಅರಿವು ಮತ್ತು ನೆರವು, ಈ ಲೀಗಲ್ ಏಡ್ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿರತಕ್ಕಂಥ ಜನರಿಗೆ ಕಾನೂನಿನ ಅರಿವನ್ನು ಮೂಡಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರೋದ್ರಿಂದ ನಾವು ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮೂರನೇ ದಿನ ನಾವು ಪರಿಸರ ಸಂರಕ್ಷಣೆ, ಅದರಲ್ಲಿ ಕೂಡ ವನ್ಯಜೀವಿ ರಕ್ಷಣೆಯ ಬಗ್ಗೆ ಕುರಿತಾಗಿರ್ತಕ್ಕಂಥ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದಕ್ಕೆ ನಮ್ಮ ಒಂದು ಇಲ್ಲಿನ ಒಂದು ಅರಣ್ಯಾಧಿಕಾರಿಯಾಗಿರ್ತಕ್ಕಂಥ ರಂಜಿತಾ ಮೇಡಮ್ ಅವರು ಬಂದಿದ್ದರು. ಸೊ ಅವರು ತಮ್ಮ ಒಂದು ಉಪನ್ಯಾಸದ ಮೂಲಕ ಇಲ್ಲಿನ ಜನರಿಗೆ ಅರಿವನ್ನು ಮೂಡಿಸಿದ್ರು. ಅದೇ ರೀತಿ ನಮ್ಮ ಕಾನೂನಿನ ವಿದ್ಯಾರ್ಥಿಗಳಿಗೂ ಸಹ ಈ ಒಂದು ಅರಣ್ಯಕ್ಕೆ ಸಂಬಂಧಪಟ್ಟಂತಹ, ವನ್ಯಜೀವಿಗಳಿಗೆ ಸಂಬಂಧಪಟ್ಟಂತಹ ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸಿರ್ತಾರೆ. ಅವ್ರಿಗೂ ಬಹಳ ಧನ್ಯವಾದಗಳನ್ನು ಹೇಳ್ತೀನಿ.
ವೈದ್ಯರಾಜೋ ನಮಸ್ತುಭ್ಯಂ ಯಮರಾಜ ಸಹೋದರ ಅಂತೇಳಿ ವೈದ್ಯರನ್ನು ಕರೀತಾರೆ. ಆದರೆ ಇವುಗಳಿಗೆಲ್ಲವೂ ಕೂಡ ತದ್ವಿರುದ್ಧವಾಗಿ ನಮ್ಮ ಆಂಜನಪ್ಪನವರು ಇದ್ದಾರೆ. ಭಾಳ ಖುಷಿ ಆಗ್ತದೆ. ಎಲ್ಲ ಡಾಕ್ಟ್ರುಗಳು ಇದೇ ಉತ್ಸಾಹವಾಗಿದ್ದರೆ ಬಹುಶಃ ಪೇಷಂಟ್ಗಳು ಭಾಳ ಕಡಿಮೆ ಆಗ್ತಾರೆ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೇವೆ. ಯಾಕಂತಂದರೆ ನಮ್ಮ ಆನೇಕಲ್ ತಾಲೂಕಿನ ಕಟ್ಟ ಕಡೆಯ ಊರು ಅಂತಂದರೆ ಚೂಡಳ್ಳಿ. ಇಂಥ ಒಂದು ಚೂಡಳ್ಳಿ ಗ್ರಾಮಕ್ಕೆ ಬಂದು ಉತ್ಸಾಹದ ಮಾತುಗಳನ್ನಾಡಿ ಅನೇಕ ರೋಗಗಳಿಗೆ ಭಾಳ ಸಿಂಪಲ್ಲಾಗಿ ಮಾರ್ಗೋಪಾಯಗಳನ್ನು ಹೇಳಿದ್ದಾರೆ. ನಿಜಕ್ಕೂ ಇಂಥ ವೈದ್ಯರು ಸಮಾಜದಲ್ಲಿ ಹೆಚ್ಚಾಗಬೇಕು. ಇವತ್ತು ವೈದ್ಯರು ಅಂತಂದರೆ ಈ ರೋಗಿಗಳು ಭಯಪಡುವಂಥ ವಾತಾವರಣ ನಿರ್ಮಾಣ ಆಗ್ತದೆ. ಆ ರೀತಿಯಾಗಿರ್ತಕ್ಕಂಥ ವಾತಾವರಣವನ್ನು ನಮ್ಮ ಆಂಜನಪ್ಪನವರು ಸೃಷ್ಟಿ ಮಾಡಲಿಲ್ಲ. ನಿಜಕ್ಕೂ ಅವರಿಗೆ ನಾವು ಬಹಳ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಕೋವಿಡ್ ಸಮಯದಲ್ಲಂತೂ ಅವರ ಕೊಟ್ಟ ಮಾರ್ಗದರ್ಶನ, ಅವರ ಧೈರ್ಯ, ಅವರ ಸ್ಥೈರ್ಯ ಇದೆಯಲ್ಲ, ಅದನ್ನು ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು. ಹಾಗಾಗಿ ಅಂಥ ವೈದ್ಯರು ಮತ್ತೆ ಮತ್ತೆ ಸೃಷ್ಟಿಯಾಗಬೇಕು. ಇವತ್ತಿನ ಯುವ ವೈದ್ಯರು ಅವರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಸಮಾಜದಲ್ಲಿರ್ತಕ್ಕಂಥ ಅನೇಕ ವೈರುಧ್ಯಗಳನ್ನು, ಸಮಸ್ಯೆಗಳನ್ನು ಏನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ವೈದ್ಯರಂತಂದರೆ ಬರೀ ಹಣ, ಬರೀ ಹಣ, ಹಣ, ಆ ಹಣದಲ್ಲೇ ಇವತ್ತು ಬದುಕ್ತಕ್ಕಂಥ ವೈದ್ಯರು ಈ ರೀತಿಯಾಗಿ ಜನರ ನಡುವೆ ಬಂದು ಜನರಿಗೆ ಅನೇಕ ಸಲಹೆಗಳನ್ನು ಕೊಡೋದು ಭಾಳ ಕಡಿಮೆ. ಹಾಗಾಗಿ ನಾವು ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೇವೆ.
ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಪಂಚಾಯಿತಿಯ ಚೂಡಳ್ಳಿ ಗ್ರಾಮದಲ್ಲಿ ಬಿಎಂಎಸ್ ಕಾಲೇಜಿನ ಕಾನೂನು ವಿದ್ಯಾರ್ಥಿಗಳು NSS ಶಿಬಿರಗಳನ್ನು ಹಾಕ್ಕೊಂಡು ಆ ಒಂದು ಶಿಬಿರದ ಮೂಲಕ ಈ ದಿನ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಆನೇಕಲ್ ಸರ್ಕಾರಿ ಆಸ್ಪತ್ರೆ ಹಾಗೂ ನಿಸರ್ಗ ದೃಷ್ಟಿಧಾಮ ಚಂದಾಪುರ ಇವರ ಸಹಕಾರದಲ್ಲಿ BP, sugar, ರಕ್ತದೊತ್ತಡ, ಮಧುಮೇಹ ಕಾಯಿಲೆ ಜೊತೆಗೆ ಕಣ್ಣಿನ ಪರೀಕ್ಷೆ ಮತ್ತು ಕನ್ನಡಕಗಳ ಪರೀಕ್ಷೆ ಮತ್ತು ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರದ ಚಾಲನೆಗೆ ಡಾಕ್ಟ್ರು ಅಂಜನಪ್ಪನವರು, ಪ್ರಸಿದ್ಧ ವೈದ್ಯರು, ಕೆಂಪೇಗೌಡ ಆಸ್ಪತ್ರೆಯ ಡೈರೆಕ್ಟರ್ಗಳು ಆಗಿರುವಂಥ ಅಂಜನಪ್ಪ ಸರ್ ಅವರು ಬಂದು ಚಾಲನೆಯನ್ನು ನೀಡಿ ನಮ್ಮ ಎಲ್ಲ ಕಾಯಿಲೆಗಳಿಗೆ ಮದ್ದೇ ಮಾರ್ಗವಲ್ಲ, ಸಲಹೆ, ಮಾರ್ಗದರ್ಶನ ಮತ್ತು ಸಮಾಲೋಚನೆ ಮೂಲಕ ಕೂಡ ನಾವು ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು, ನಮ್ಮ ಜೀವನ ಶೈಲಿ ಯಾವ ರೀತಿ ಇರಬೇಕು, ಯಾವ ಮೂಲಕ ನಾವು ಆರೋಗ್ಯವನ್ನು ನಮ್ಮ ಹತೋಟಿನಲ್ಲಿ ಇಟ್ಕೋಬೋದು ಅನ್ನೋದನ್ನು ಅವರು ತುಂಬ ವಿಸ್ತೃತವಾಗಿ ಈ ಒಂದು ಕಾರ್ಯಕ್ರಮನ ಚಾಲನೆ ನೀಡಿ ತಮ್ಮ ಅದ್ಭುತ ಭಾಷಣಗಳ ಮೂಲಕ ಜನರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮತ್ತು ಈ ಒಂದು ನೇತ್ರ ತಪಾಸಣೆ ಶಿಬಿರಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಪಾಲ್ಗೊಂಡು ಈ ಒಂದು ವಿದ್ಯಾರ್ಥಿಗಳ ಒಂದು NSS ಶಿಬಿರ ಯಶಸ್ವಿಯಾಗಲಿ ಅಂತ ಹಾರೈಸಿದ್ದಾರೆ. ನಾವು ಕೂಡ ಈ ಒಂದು NSS ಶಿಬಿರ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ನಿಸರ್ಗ ದೃಷ್ಟಿಧಾಮದ ವತಿಯಿಂದ ಮತ್ತು ನಿಸರ್ಗ ಸೇವಾ ಟ್ರಸ್ಟ್ನ ವತಿಯಿಂದ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ.
ನಮ್ಮ BMS ಕಾನೂನು ಮಹಾವಿದ್ಯಾಲಯ ಆಯೋಜಿಸಿರುವ NSS 7 ದಿನಗಳ ಶಿಬಿರದಲ್ಲಿ ಮೊದಲೇ ದಿನ ಒಂದು ಉದ್ಘಾಟನೆ ನೆರವೇರಿದ ನಂತರ ಜನರಿಗೆ ಕಾನೂನು ಅರಿವು ಸೇರಿದಂತೆ ಅನೇಕ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಎರಡನೇ ದಿನ ಕಾನೂನು ಅರಿವು ಕಾರ್ಯಕ್ರಮ ಮತ್ತು ಮೂರನೇ ದಿನ ಒಂದು ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಇಲ್ಲಿನ ಒಂದು ಕಾಡು ಪ್ರದೇಶಕ್ಕೆ ಹೊಂದಾಣಿಕೆಯಾಗಿರುವಂತಹ ಜನರಿಗೆ ಯಾವ ರೀತಿ ಒಂದು ಪರಿಸರದ ಅರಿವು ಮತ್ತು ವನ್ಯಜೀವಿಗಳ ರಕ್ಷಣೆ ಅರಿವು ಮೂಡಿಸೋದ್ರ ಮೂಲಕ ಇಲ್ಲಿನ ಪ್ರಾದೇಶಿಕ ಅರಣ್ಯ ಅಧಿಕಾರಿಗಳಾದಂಥ ರಂಜಿತಾ ಮೇಡಮ್ ಅವರು ಇಲ್ಲಿನ ಜನರಿಗೆ ಅರಿವು ಮೂಡಿಸಿರ್ತಾರೆ, ಪರಿಸರ ಸಂರಕ್ಷಣಾ ಕಾಯ್ದೆಗಳ ಬಗ್ಗೆ ತಿಳಿಸ್ಕೊಟ್ಟಿರ್ತಾರೆ. ಇಂದು ನಾಲ್ಕನೇ ದಿನವಾದ ಇಂದು ಪ್ರಖ್ಯಾತ ನಿರ್ದೇಶಕರಾದಂತಹ ಡಾಕ್ಟರ್ ಕೆ ಅಂಜನಪ್ಪ ಸರ್ ಅವರು ಬಂದು ಇಲ್ಲಿನ ಒಂದು ಗ್ರಾಮಸ್ಥರಿಗೆ ಆರೋಗ್ಯದ ಮಹತ್ವ ಮತ್ತು ಮಕ್ಕಳ ಆರೋಗ್ಯ ಸೇರಿದಂತೆ ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿರ್ತಾರೆ. ನಾವು ಈ ಮೂಲಕ BMS ಕಾನೂನು ಮಹಾವಿದ್ಯಾಲಯದ ಪರವಾಗಿ ಅಂಜನಪ್ಪ ಸರ್ ಅವರಿಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂಥ ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಅನಿತಾ FN D'Souza madam ರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ.
ಅಂತ BLLB student. So ನಾವು BMS ಕಾನೂನು ಕಾಲೇಜಿಂದ ಇಲ್ಲಿ ಬಂದು ಒಂದು ಸಮಾಜ ಸೇವೆ ಒಂದು ಉದ್ದೇಶ ಇಟ್ಕೊಂಡು NSS ರಾಷ್ಟ್ರೀಯ ಸೇವಾ ಯೋಜನೆ ಒಂದು ಯೋಜನೆ ಮನೋಭಾವದಿಂದ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಮಕ್ಳಿಗಾಗಿ ಅಥವಾ ಇಲ್ಲಿ ಏನೊಂದು ಇನ್ಫ್ರಾಸ್ಟ್ರಕ್ಚರ್ ಅನ್ನೋದಿದೆ ಗೌರ್ಮೆಂಟ್ ಸ್ಕೂಲ್ದು, ನಮ್ಮ ಮಕ್ಕಳೆಲ್ಲ ಪೇಂಟಿಂಗ್ ಮಾಡೋದಾಗಲಿ ಅಥವಾ ಈ ಟ್ಯಾಪ್ ಎಲ್ಲ ಮುರಿದೋಗಿತ್ತು ಅದನ್ನು ಸರಿ ಮಾಡೋದಾಗಿರಲಿ, ಸೊ ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ಪಾತ್ರದಲ್ಲೂ ಭಾಗವಹಿಸ್ಕೊಂಡು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನಮ್ಮ ಸಹಮಿತ್ರರು ಎಲ್ಲ ಮಾಡ್ತಿದ್ದಾರೆ. ಮತ್ತು ನಂತರ ಈ ಒಂದು ಲೀಗಲ್ ಏಡ್ ಕಾರ್ಯಕ್ರಮ ಅಂದರೆ ಈ ಒಂದು ಹಳ್ಳಿ ಜನರಲ್ಲಿ ಒಂದು ಕಾನೂನಿನ ಒಂದು ಅವೇರ್ನೆಸ್ನ ಕೊಡ್ತಾ ಹಾಗೂ ಸಂಜೆಯ ಸಮಯ ಬಂದಾಗ ಒಂದು ಬೀದಿ ನಾಟಕ ಮೂಲಕ ಒಂದೊಂದು ಚಿಕ್ಕ ಚಿಕ್ಕದಾಗಿ ಒಂದು ಕಾನೂನಿನ ಅರಿವು ಕೊಡ್ತಾ ಈ ಹಳ್ಳಿಯ ಒಂದು ಜನರಿಗೆ, ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ, ಒಂದು ಪುಟಾಣಿ ಮಕ್ಕಳಿಂದ ಒಂದು ಅಜ್ಜಿ ತಾತರಿಗೂ ಕೂಡ ಒಂದು ಕಾನೂನಿನ ಒಂದು ಅರಿವು ಕೊಡ್ತಾ ಇದ್ದೀವಿ. ಸೊ ನಾವು BMS ಕಾಲೇಜಿಂದ ನಮಗೆ ಇಂಥ ಒಂದು NSS ಅವಕಾಶ ಮತ್ತು ಇಂಥ ಒಂದು ಕಾಡಿನ ಮಧ್ಯೆ ಒಂದು ಕುಗ್ರಾಮ ಆನೇಕಲ್ ತಾಲೂಕಿನ ಒಂದು ಚೂಡಹಳ್ಳಿ ಗ್ರಾಮದ ನಮಗೆ BMS college ನಮಗೆ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ BMS college ಹಾಗೂ ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಅನಿತಾ FN D'Souza ma'am ರವರಿಗೆ ಧನ್ಯವಾದಗಳು ಅಂತ ಹೇಳುತ್ತ.
ಗಗನ್, ಮೊದಲನೇದಾಗಿ ಇವತ್ತಿನ ದಿನ BMS ಶಿಕ್ಷಣ ಸಂಸ್ಥೆ ನಮ್ಗೆ ಈ ಥರ ಒಂದು ಬಹಳ ದೊಡ್ಡದಾದಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದೆ. ಎಷ್ಟೊಂದು ಬಾರಿ ನಾವು ನಮ್ಮ ಸುತ್ತಮುತ್ತಲಿನ ಸಿಟಿ ವಾತಾವರಣ ಬಿಟ್ಟರೆ ನಮಗೆ ಈ ರೀತಿಯ ಹಳ್ಳಿಯ ವಾತಾವರಣ, ಹಳ್ಳಿಯ ಜೀವನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಕಲ್ಪನೆಯೇ ಇರೋದಿಲ್ಲ. ಇಲ್ಲಿ ಬಂದು ಈ ಗ್ರಾಮದಲ್ಲಿ ಒಂದು ವಾರದ ಕಾಲ ವೈಫೈ ಇಲ್ಲದೆ, ಇಂಟರ್ನೆಟ್ ಸಂಪರ್ಕವಿಲ್ಲದೆ, ಈ ರೀತಿಯ ಗ್ರಾಮದಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲದೆ ಈ ರೀತಿಯ ಜನರು ಹೇಗೆ ಬದುಕ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸನ್ನು ನಮ್ಮ ಕಾಲೇಜ್ ನಮಗೆ ಕಲ್ಪಿಸ್ಕೊಟ್ಟಿದೆ. ಅದೇ ರೀತಿ ನಾವಿಲ್ಲಿ ಜನರ ಬದುಕನ್ನು ಹಾಗೆ ಈ ಪ್ರಕೃತಿಯನ್ನು ಸವಿಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ BMS ಶಿಕ್ಷಣ ಸಂಸ್ಥೆಗೂ ಹಾಗೆ ನಮ್ಮೆಲ್ಲ ಶಿಕ್ಷಕರಿಗೂ ಧನ್ಯವಾದವನ್ನು ಹೇಳಿ.